ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಗುರುವೇ ನಮಃ ಎಂದು ಶ್ಲೋಕಗಳೇ ಹೇಳುವಂತೆ ಸಕಲರಲ್ಲಿ ಶ್ರೇಷ್ಠರಾಗಿರುವಂಥ ಗುರು ಹಿರಿಯರಿಗೆ ಒಂದು ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ಒಂದು ನೂರ ಮೂವತ್ತೇಳನೆಯ ಜನ್ಮ ಜಯಂತಿ ಉತ್ಸವದ ಅಂಗವಾಗಿ ಇವತ್ತು ದಿವಸ ನಾವೆಲ್ಲ ಸೇರಿದ್ದೀವಿ ಗೋಕಾಕ್ ಶೈಕ್ಷಣಿಕ ವಲಯದ ಎಲ್ಲ ಗುರುಗಳಾಗ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನವರ ಅವರ ಜನ್ಮ ದಿನಾಚರಣೆಯನ್ನು ಹತ್ತಾರು ವರ್ಷಗಳಿಂದ ಭಾಳಷ್ಟು ಔಚಿತ್ಯಪೂರ್ಣವಾಗಿ ಆಚರಿಸಿಕೊಂಡು ಬರ್ತಾ ಇದ್ದೀವಿ ಆ ಒಂದು ದಿನಾಚರಣೆ ಪ್ರಯುಕ್ತ ಸರ್ಕಾರಿ ಆಸ್ಪತ್ರೆಯ ರುಗ್ರಿಗೆ ಅನ್ನದಾನ ಮಾಡುವಂಥದ್ದು ಜೊತೆಗೆ ಅನ್ನ ಸಂತರ್ಪಣೆ ಮಾಡುವಂಥದ್ದು ಅದರ ಜೊತೆಗೆ ರಕ್ತದಾನ ಮಾಡುವಂಥ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವುದರ ಮೂಲಕ ವಿಶೇಷವಾಗಿ ಅದನ್ನು ವಿನೂತನ ರೀತಿಯಲ್ಲಿ ಆಚರಿಸ್ಕೊಂಡು ಬರುವಂಥ ಸಂಪ್ರದಾಯದಂತೆ ಈ ವರ್ಷವೂ ಸಹಿತ ಗೋಕಾಕ್ ಶೈಕ್ಷಣಿಕ ವಲಯದಲ್ಲಿ ಸರಕಾರಿ ಆಸ್ಪತ್ರೆಯ ರೋಗಿಗಳಿಗೆ ಹಣ್ಣು ವಿತರ ಮಾಡುವಂಥ ಕಾರ್ಯಕ್ರಮವನ್ನು ಇಟ್ಟುಕೊಂಡಿದ್ದೀವಿ ಇಂಥ ಈ ಅಭೂತಪೂರ್ವವಾಗಿರುವಂಥ ಕಾರ್ಯಕ್ರಮ ನಮ್ಮೆಲ್ಲರ ನೆಚ್ಚಿನ ಜನನಾಯಕರಾಗಿರುವಂಥ ಸನ್ಮಾನ್ಯ ಶ್ರೀ ರಮೇಶಣ್ಣ ಜಾರಕಿಹೊಳಿ ಮಾನ್ಯ ಜನಪ್ರಿಯ ಶಾಸಕರ ಗಣ ಅಧ್ಯಕ್ಷತೆಯಲ್ಲಿ ನಾಳಿನ ದಿವಸ ಮಹಾಲಕ್ಷ್ಮಿ ಸಭಾಭವನದಲ್ಲಿ ಅದ್ದೂರಿಯಾಗಿರುವಂಥ ಒಂದು ಕಾರ್ಯಕ್ರಮ ಜರುಗ್ತಾ ಇದೆ ಆ ಒಂದು ಕಾರ್ಯಕ್ರಮದಲ್ಲಿ ಇಲಾಖೆಯೊಳಗಡೆ ಮೂರ್ನಾಲ್ಕು ದಶಗಳ ಕಾಲ ಸೇವೆಯನ್ನು ಸಲ್ಲಿಸುವುದರ ಮೂಲಕ ನಿವೃತ್ತಿ ಹೊಂದಿರುವಂಥ ವಿಶೇಷ ನಿವೃತ್ತ ಶಿಕ್ಷಕರಿಗೆ ಒಂದು ವಂದನೆಯನ್ನು ಸಲ್ಲಿಸುವಂಥದ್ದು ಅದರ ಜೊತೆಗೆ ಗೋಕಾಕ್ ವಲಯದಲ್ಲಿ ವಿಶೇಷವಾಗಿ ಕಾರ್ಯಗಳನ್ನು ಮಾಡುವುದರ ಮೂಲಕ ವಲಯದ ಅಭಿವೃದ್ಧಿಗೆ ಕಾರಣರಾಗಿರುವಂಥ ಕ್ರಿಯಾಶೀಲ ಶಿಕ್ಷಕರನ್ನು ಗೌರವಿಸುವಂಥ ಒಂದು ಕಾರ್ಯಕ್ರಮ ಈ ಒಂದು ಕಾರ್ಯಕ್ರಮದಲ್ಲಿ ಸನ್ಮಾನ್ಯ ರಮೇಶನ ಜಾರಕಿಹೊಳಿ ಸಾಹೇಬರು ಸನ್ಮಾನ್ಯ ಲಕ್ಕಣ್ಣನ ಜಾರಕಿಹೊಳಿ ಮಾನ್ಯ ಎಮ್ ಎಲ್ ಸಿ ಸಾಹೇಬರು ಸನ್ಮಾನ್ಯ ಅಂಬೀರವಣ್ಣ ಪಾಟೀಲ್ರವರು ಸನ್ಮಾನ್ಯ ಶ್ರೀ ಅಮರನಾಥಣ್ಣ ಜಾರಕಿಹೊಳಿ ಸಾಹೇಬರು ಜೊತೆಗೆ ಊರಿನ ಎಲ್ಲ ಹಿರಿಯರು ನಗರದ ಪ್ರಥಮ ಪ್ರಜೆಗಳು ಶಿಕ್ಷಣ ಅಭಿಮಾನಿಗಳು ಮತ್ತು ತಾಲೂಕು ಆಡಳಿತದ ಎಲ್ಲ ಅಧಿಕಾರಿ ಸನ್ಮಿತರು ಪಾಲ್ಗೊಂಡು ಆ ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ತಾರೆ ಅದರ ಪ್ರಯುಕ್ತ ಇವತ್ತೊಂದು ದಿವಸ ನಾವು ಅನ್ನ ಸಂತರ್ಪಣೆ ಮತ್ತು ಹಣ್ಣು ವಿತರಣೆ ಕಾರ್ಯಕ್ರಮವನ್ನು ಮಾಡ್ಕೊಂಡಿದ್ದೀವಿ ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ನಮ್ಮ ಸರಕಾರಿ ಆಸ್ಪತ್ರೆಯ ಮುಖ್ಯಾಧಿಕಾರಿಗಳಾಗಿರುವಂಥ ಡಾಕ್ಟರ್ ಎಂಟಿನ್ ಸರ್ ಅವರು ಬಂದಿದ್ದಾರೆ ಅವರಿಗೆ ನಾವು ಈ ಹಣ್ಣುಗಳನ್ನು ನಮ್ಮ ಇಲಾಖೆಯ ಪರವಾಗಿ ಅರ್ಪಿಸುವುದರ ಮೂಲಕ ಇವುಗಳನ್ನು ರೋಗಿಗಳಿಗೆ ವಿತರಣೆ ಮಾಡ್ತೀವಿ ಅದಕ್ಕೂ ಮುಂಚಿತವಾಗಿ ಸನ್ಮಾನ್ಯ ಶ್ರೀ ಆಂಟೀನ್ ಸಾಹೇಬ್ರನ್ನು ನಮ್ಮ ಇಲಾಖೆಯ ಪರವಾಗಿ ಪುಷ್ಪ ನೀಡುವುದರ ಮೂಲಕ ಅವರಿಗೆ ಗೌರವ ಸ್ವಾಗತವನ್ನು ಕೊಡ್ತಾ ಇದ್ದೇನೆ

すごい。Oh, <laughs>